ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯಿಂದ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಿಸೋಣ ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ್ ಅವರು ತಿಳಿಸಿದರು. ಅವರು ಇಂದು ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆದ ಸಾಮರಸ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟಾಗದಂತೆ ಕಾನೂನಿನ ಚೌಕಟ್ಟಿನಲ್ಲಿ ಗಣೇಶ ಹಬ್ಬವನ್ನು ಆಚರಿಸಿ ಎಂದರು. ಗಣಪತಿ ಪ್ರತಿಷ್ಠಾಪಿಸಲು ಅನುಮತಿ ಕಡ್ಡಾಯ. ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿ ಪ್ರತಿಷ್ಠಾಪಿಸುವವರು ತಾಲೂಕು ಕಚೇರಿಗಳಲ್ಲಿ ತೆರೆಯಲಾಗುವ ಏಕಗವಾಕ್ಷಿ ಕೇಂದ್ರದಲ್ಲಿ ಮನವಿ ಸಲ್ಲಿಸಿ ಅನುಮತಿ ಪಡೆಯುವುದು ಕಡ್ಡಾಯ ಎಂದರು. ಅನುಮತಿ ಪಡೆಯುವ ಸಂದರ್ಭದಲ್ಲಿ ಗಣಪತಿ ಪ್ರತಿಷ್ಠಾಪಿಸುವ ದಿನಾಂಕ, ಅವಧಿ, ವಿಸರ್ಜನೆ ಮಾಡುವ ದಿನಾಂಕ ಮತ್ತು ಸ್ಥಳ, ಮೆರವಣಿಗೆಯ ರೂಟ್ ಮ್ಯಾಪ್ಗಳನ್ನು ನಮೂದಿಸಬೇಕು. ಇದರಿಂದ ಪೊಲೀಸ್ ಬಂದೋಬಸ್ತ್, ಸಿಸಿಟಿವಿ ಅಳವಡಿಕೆ, ಬ್ಯಾರಿಕಾಡಿಂಗ್, ಚೆಸ್ಕ್ಯಾಮ್ ಹಾಗೂ ಅಗ್ನಿಶಾಮಕ ಇಲಾಖೆಯಿಂದ ಅಗತ್ಯ ಸಿದ್ಧತೆಯನ್ನು ವ್ಯವಸ್ಥಿತವಾಗಿ ಮಾಡಿಕೊಳ್ಳಬಹುದು ಎಂದರು.
ಮಂಡ್ಯ ಜಿಲ್ಲೆಯಲ್ಲಿ ಇದೇ ತಿಂಗಳು ಆಗಸ್ಟ್ 26 ಮತ್ತು 27ನೇ ತಾರೀಕು ಗಣೇಶ ಚತುರ್ಥಿ ಹಬ್ಬದ ಅಂಗವಾಗಿ ಗಣೇಶ ವಿಗ್ರಹಗಳನ್ನು ಸ್ಥಾಪಿಸುವ ಕುರಿತು ಮತ್ತು ವಿಸರ್ಜನೆ ಮಾಡುವ ಕುರಿತು ಮತ್ತು ಸೆಪ್ಟೆಂಬರ್ 5ನೇ ತಾರೀಕು ಈದ್ ಮಿಲಾದ್ ಹಬ್ಬದ ಕುರಿತು ನಾವು ಒಂದು ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಒಂದು ಶಾಂತಿ ಮತ್ತು ಸಾಮರಸ್ಯ ಸಭೆಯನ್ನು ನಾವು ಎಲ್ಲ ಮುಖಂಡರ ಜೊತೆಗೆ ಕರೆದಿದ್ವಿ. ನಾನು, SP ಅವರು ಮತ್ತು CEO ಅವರು ಮೂರು ಜನ ಚರ್ಚೆ ಮಾಡಿ ಎಲ್ಲ ಮುಖಂಡರನ್ನು ಕೂಡ ಕರೆಸಿ ಅವರಿಗೆ ನಾವೊಂದು ತಿಳುವಳಿಕೆಯನ್ನು ಕೂಡ ಮೂಡಿಸಿದ್ದೇವೆ ಮತ್ತು ಅವರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಾರದ ರೀತಿಯಲ್ಲಿ, ಯಾವುದೇ ಕೋಮು ಭಾವನೆಗಳಿಗೆ ಧಕ್ಕೆ ಬಾರದ ರೀತಿಯಲ್ಲಿ ಆಯೋಜಕರು ಕೂಡ ಜವಾಬ್ದಾರಿಯನ್ನು ಹೊತ್ಕೊಂಡು ಈ ಸಾಮರಸ್ಯವಾಗಿ ಈ ಒಂದು ಎರಡು ಹಬ್ಬಗಳನ್ನು ಮಾಡಬೇಕು ಅಂತೇಳಿ ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದವನ್ನು ಕೊಡದಂತೆ ನಾವು ಎಲ್ಲರೂ ಸಹಕರಿಸಬೇಕಂತ ಸೂಚನೆಯನ್ನು ಕೊಟ್ಟು ಆ ಮೂಲಕ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ನಾವು ಕೂಡ ಜಿಲ್ಲಾ ಮಟ್ಟದಲ್ಲಿ ಒಂದು ಸುತ್ತೋಲೆಯನ್ನು ಇಶ್ಯೂ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಆ ಸುತ್ತೋಲೆ ಮತ್ತು ಮಾರ್ಗಸೂಚಿಗೆ ಅನುಗುಣವಾಗಿ ನಡ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಎಲ್ರಿಗೂ ತಿಳಿಸಿದ್ದೇವೆ. ಭಾಳ ಮುಖ್ಯವಾಗಿ ಪರಿಸರ ಸ್ನೇಹಿ ಮತ್ತು ಮಣ್ಣಿನ ಗಣಪತಿಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡಿ ಅನ್ನುವಂಥ ವಿನಂತಿಯನ್ನು ಕೂಡ ಮಾಡ್ಕೊಂಡಿದ್ದೇವೆ. ಹೆಚ್ಚಿನದಾಗಿ POP ಗಣಪತಿಗಳನ್ನು ಬಳಸೋದ್ರಿಂದ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಗಳನ್ನು ಬಳಸೋದ್ರಿಂದ ಅದರ ಒಂದು ಬಳಕೆಯನ್ನು ಕಡಿಮೆ ಮಾಡಬೇಕು. ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಒಂದು ಮಣ್ಣಿನ ಗಣಪತಿಗಳಿಗೆ ಮತ್ತು ಪರಿಸರ ಸ್ನೇಹಿ ಗಣಪತಿಗಳಿಗೆ ಹೆಚ್ಚು ಆದ್ಯತೆ ಕೊಡಿ ಅಂತ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಮತ್ತು ಪರಿಸರ ಸಂರಕ್ಷಣೆಯನ್ನು ಮಾಡಬೇಕು. ಭಾಳ ಮುಖ್ಯವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ವಿಸರ್ಜನೆ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಕಡ್ಡಾಯವಾಗಿ ಸ್ಥಳೀಯ ಸಂಸ್ಥೆಗಳಿಂದ ಅನುಮತಿಯನ್ನು ತಗೋಬೇಕು ಅನ್ನುವಂಥ ಮಾರ್ಗಸೂಚನೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಯಾಕೆ ಅಂತೇಳಿದರೆ ಎಷ್ಟೋ ಸಂದರ್ಭದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶ ವಿಗ್ರಹವನ್ನು ಎಲ್ಲಿ ಇಡ್ತಾರೆ ಅನ್ನುವಂಥದ್ದು ನಮಗೆ ತಿಳಿದಿರೋದಿಲ್ಲ. ಹಾಗಾಗಿ ಎಲ್ಲಿ ಇಡ್ತಾ ಇದ್ದಾರೆ, ಎಷ್ಟು ದಿನ ಇಡ್ತಾರೆ, ಎಷ್ಟು ಸಮಯ ಇಡ್ತಾರೆ, ಎಲ್ಲಿ ವಿಸರ್ಜನೆ ಮಾಡ್ತಾರೆ, ಮತ್ತು ಏನು ಮಾರ್ಗ ಮೆರವಣಿಗೆ ಮಾರ್ಗ ಮಾಹಿತಿಯನ್ನು ಕೊಟ್ಟು ಮಾಡಬೇಕು ಅಂತೇಳಿ. ಅದಕ್ಕೆ ಆಯೋಜಕರಿಗೆ ತೊಂದರೆ ಆಗೋದು ಬೇಡ ಅನ್ನುವಂಥ ದೃಷ್ಟಿಯಿಂದ ಈಗಾಗಲೇ ನಾವು ತಾಲೂಕು ಮಟ್ಟದಲ್ಲಿ ಒಂದು ಸಿಂಗಲ್ ವಿಂಡೋ ಏಕಗವಾಕ್ಷಿ ಪದ್ಧತಿಯ ಮೂಲಕ ಅನುಮತಿಯನ್ನು ಕೊಡಲಿಕ್ಕೆ ಸರಳೀಕರಣ ಮಾಡಿದ್ದೇವೆ. ಈಗ ಅವರೆಲ್ಲರೂ ಹೇಳ್ತಿದ್ರು ನಮ್ಗೆ ಅನುಮತಿ ಕೊಡೋದಾದ ಅನುಮತಿಗೆ ನಾವು ಅಲ್ಲಿ ಇಲ್ಲಿ ಅಲಿಬೇಕು ಅಂತೇಳಿ. ಅಲಿಯುವಂಥ ಪದ್ಧತಿಯನ್ನು ತಪ್ಪಿಸ್ಲಿಕ್ಕೋಸ್ಕರ ಸಿಂಗಲ್ ವಿಂಡೋ ಮಾಡಿದ್ದೇವೆ. ಆ ಸಿಂಗಲ್ ವಿಂಡೋ ಸಮಿತಿಯ ಅಧಿಕಾರಿಗಳಿಗೆ ಹೋಗಿ ಮನವಿನ ಕೊಟ್ಟರೆ ಅವರು ಅನುಮತಿಯನ್ನು ಕೊಡ್ತಾರೆ. ನಮ್ಮ ವಿನಂತಿ ಇಷ್ಟೇ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಕಾನೂನನ್ನು ಪಾಲಿಸಬೇಕು, ಮಾರ್ಗಸೂಚಿಗಳನ್ನು ಪಾಲಿಸಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ ಅನುಮತಿಯನ್ನು ತಗೋಬೇಕು ಮತ್ತು ಪೊಲೀಸ್ ಇಲಾಖೆಯ ಸೂಚನೆಗಳನ್ನು ಪಾಲಿಸಬೇಕಂತೇಳಿ ಅವರೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿಯವರು ಮಾತನಾಡಿ, ಸೆಪ್ಟೆಂಬರ್ 5ರಂದು ಈದ್ ಮಿಲಾದ್ ಹಬ್ಬ ಇರುವುದರಿಂದ ಸದರಿ ದಿನದಂದು ಗಣಪತಿ ವಿಸರ್ಜನೆ ಮಾಡುವುದು ಬೇಡ. 9 ಹಾಗೂ 11 ದಿನಕ್ಕೆ ವಿಸರ್ಜನೆ ಮಾಡುವುದು ಉತ್ತಮ. ಗಣಪತಿ ಹಬ್ಬದ ದಿನದಂದೇ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಅದರ ಬದಲಾಗಿ ಬೇರೆ ದಿನ ಪ್ರತಿಷ್ಠಾಪಿಸುವುದು ಬೇಡ ಎಂದರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ 7 ತಾಲೂಕಿನಲ್ಲಿ ಸಹಿತ ಠಾಣಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮತ್ತು ಉಪವಿಭಾಗ ಮಟ್ಟದಲ್ಲಿ ಈಗಾಗಲೇ ಸಭೆಗಳನ್ನು ಮಾಡಿದ್ದೀವಿ. ಯಾವ ರೀತಿ ಆಚರಣೆ ಆಗ್ತದೆ ಎರಡು ಹಬ್ಬಗಳು, ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇಲಾಖೆಯಿಂದ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಸಾರ್ವಜನಿಕರು ಯಾವ ರೀತಿ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಬೇಕು ಮತ್ತು ನಮ್ಮ ಇಲಾಖೆ ಜೊತೆಗೆ ಯಾವ ರೀತಿ ಸಹಕರಿಸಬೇಕಂತೇಳಿ ಹಲವಾರು ಇನ್ಸ್ಟ್ರಕ್ಷನ್ಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೀವಿ. ಮುಖ್ಯವಾಗಿ ಕಳೆದ ವರ್ಷ ನಾಗಮಂಗಲ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆದ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ಕ್ರಮಗಳನ್ನು, ಅದರಲ್ಲೂ ಮುಖ್ಯವಾಗಿ ನಾಗಮಂಗಲ ಪಟ್ಟಣದಲ್ಲಿ ನಾವು ಯಾವ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ಬೇಕು, ಮುಂಜಾಗ್ರತಾ ಕ್ರಮವಾಗಿ ನಾವು ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಡಿದ್ದೀವಿ. ಮುಖ್ಯವಾಗಿ ಕಳೆದ ಸಾಲಿನ ಒಂದು ಘಟನೆಯಲ್ಲಿ ಸುಮಾರು 24 ಪ್ರಕರಣಗಳು ದಾಖಲಾಗಿತ್ತು. ಆ ಎಲ್ಲ ಪ್ರಕರಣಗಳಲ್ಲಿ ನಾವು ಚಾರ್ಜ್ ಶೀಟನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಮತ್ತು ಯಾರು ಅದರಲ್ಲಿ ಕಿಡಿಗೇಡಿಗಳಿದ್ದರು ಮತ್ತು ಏನೋ ಮುಂದಿನ ದಿನಗಳಲ್ಲಿ ಸಹಿತ ಏನಾದರೂ ತೊಂದರೆ ಕೊಡ್ಬೋದು ಅಥವಾ ಪ್ರಚೋದನೆಕಾರಿ ಇದನ್ನು ಸಂದೇಶಗಳನ್ನು ಕೊಡ್ಬೋದು ಅಥವಾ ವಿಸರ್ಜನೆ ಸಂದರ್ಭದಲ್ಲಿ ಏನಾದರೂ ಗಲಾಟೆಯನ್ನು ಸೃಷ್ಟಿ ಮಾಡ್ಬೋದು ಅಂತೇಳಿದ್ದಾರೆ, ಅಂಥವ್ರನ್ನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅವ್ರ ಮೇಲೆ ಸಹಿತ ನಾವು ಮುಂಜಾಗ್ರತಾ ಕ್ರಮವನ್ನು ಸಹಿತ ಅನುಸರಿಸ್ತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಕಡೆಯಿಂದ ಹೆಚ್ಚಿನ ಒಂದು ಫೋರ್ಸನ್ನು ಸಹಿತ ನಾವು ಡೆಪ್ಲಾಯ್ ಮಾಡ್ತಾ ಇದ್ದೀವಿ. ಈಗಾಗಲೇ 4 KSRPಗೆ ಮತ್ತು 400 ಎಕ್ಸ್ಟ್ರಾ ನಾವು ಹೋಮ್ ಗಾರ್ಡ್ಗಳಿಗೆ ಸಹಿತ ನಾವು ರಿಕ್ವಿಷನ್ ಕೊಟ್ಟಿದ್ದೀವಿ. ಅದು ಸಹಿತ ಸ್ಯಾಂಕ್ಷನ್ ಆಗ್ತದೆ. ಅದರ ಜೊತೆಗೆ ನಮ್ಮ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಏನಿದ್ದಾರೆ, ಯಾವ್ಯಾವ ದಿನಕ್ಕೆ ಯಾವ ನಗರದಲ್ಲಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಗಣೇಶ ಹಬ್ಬ ಅಥವಾ ವಿಸರ್ಜನೆಗಳಿರ್ತವೆ ಅಂಥ ಕಡೆ ನಾವು ಸೂಕ್ತ ರೀತಿಯಲ್ಲಿ ಪ್ರತಿದಿನ ನಾವು ಪ್ರತಿದಿನದಂತೆ ರಿವ್ಯೂ ಮಾಡಿ, ಪರಿಸ್ಥಿತಿಯನ್ನು ಅವಲೋಕನ ಮಾಡಿ, ಎಲ್ಲಿಗೆ ಹೆಚ್ಚಿಗೆ ಅವಶ್ಯಕತೆ ಇದೆ ಅಲ್ಲಿಗೆ ನಾವು ಹೆಚ್ಚಿನ ಒಂದು ಸಿಬ್ಬಂದಿಯನ್ನು ಕಳಿಸುವ ಮೂಲಕ ಯಾವುದೇ ಒಂದು ಸಣ್ಣ ಘಟನೆಯು ನಡೆಯದ ರೀತಿಯಲ್ಲಿ ಎಲ್ಲ ರೀತಿಯಿಂದ ಕಾನೂನು ಕ್ರಮಗಳನ್ನು ಜರುಗಿಸ್ತಾ ಇದ್ದೀವಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನಂದಿನಿ ಕೆಆರ್ ಅವರು ಮಾತನಾಡಿ, ಪರಿಸರ ಮಾಲಿನ್ಯ ಉಂಟು ಮಾಡದಂತೆ ಗಣಪತಿ ಹಬ್ಬ ಆಚರಿಸೋಣ. ಈ ಬಾರಿ ಪುಟ್ಟದಾದ ಜೇಡಿಮಣ್ಣು ಹಾಗೂ ನೈಸರ್ಗಿಕ ಬಣ್ಣ ಉಪಯೋಗಿಸಿ ತಯಾರಿಸಿದ ಗಣಪತಿಯನ್ನು ಪ್ರತಿಷ್ಠಾಪಿಸಿ. ಪಿಒಪಿ ಗಣಪತಿಯನ್ನು ಕೆರೆ ನೀರಿನಲ್ಲಿ ವಿಸರ್ಜನೆ ಮಾಡಿದರೆ ಕೆರೆ ನೀರು ಮಲಿನವಾಗಿ ಮುಂದಿನ ದುಷ್ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ ಎಂದರು.
ಕೂಡ ಧನ್ಯವಾದಗಳು. ನೀವು ಹೇಳಿರುವಂಥ ಅಂಶಗಳನ್ನೆಲ್ಲ ನಾವು ನೋಟ್ ಮಾಡ್ಕೊಂಡಿದ್ದೇವೆ. ಮುಖ್ಯವಾಗಿ ಇವಾಗ ನಾನು ಗ್ರಾಮಾಂತರ ಪ್ರದೇಶದ ಬಗ್ಗೆ ಮಾತಾಡ್ತೀನಿ. ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಏನೇನು ನಮ್ಮ ಒಂದು ಕಾರ್ಯವ್ಯಾಪ್ತಿ ಇರುತ್ತೆ, ನಾವು ಹೇಗೆ ಇದನ್ನು ನಿಭಾಯಿಸಿದ್ರೆ ಅಚ್ಚುಕಟ್ಟಾಗಿ ಒಂದು ಪರಿಸರಕ್ಕೂ ಹಾನಿ ಇಲ್ಲದೆ, ನಮಗೂ ಹಾನಿ ಇಲ್ಲದೆ, ನಮ್ಮ ಒಂದು ಧಾರ್ಮಿಕ ಭಾವನೆಗೂ ಹಾನಿ ಇಲ್ಲದೆ ದೇವರನ್ನು ಕೂಡ ಪೂಜೆ ಮಾಡಿ ಆಚರಿಸ್ಬೋದು ಅಂತ. ಸೊ ಯಾವುದೇ ಹಬ್ಬ ಮಾಡುವಾಗ ಮುಖ್ಯವಾಗಿ ಬೇಕಾಗಿರೋದು ಈಗ ಗಣೇಶ ಹಬ್ಬ ಈಗಾಗಲೇ ತಮ್ಗೆಲ್ರಿಗೂ ಗೊತ್ತಿದೆ. POP ಗಣೇಶದ ಬಗ್ಗೆ ಈಗಾಗಲೇ ಸುತ್ತೋಲೆ DC ಹೊರಡಿಸಿದ್ದಾರೆ DC ಅವರು. ಸೊ ಹಾಗಾಗಿ ಹೆಚ್ಚಿನ ಅಂಶ ನಾವು ಮಣ್ಣಿನ ಗಣಪತಿಗೆನ ಆದ್ಯತೆಯನ್ನು ಕೊಟ್ಟರೆ ಏನಾಗುತ್ತೆ, ನಾವು POP ಗಣೇಶನ ತಗೊಂಡೋಗಿ ನಮ್ಮ ಒಂದು ಕೆರೆಗಳಲ್ಲಿ ಹಾಕಿದ್ರೆ ಆ ಗಣೇಶ ಹಾಗೆ ಉಳ್ಕೊಳ್ಳುತ್ತೆ. 2 ವರ್ಷ ಆಗಲಿ, 3 ವರ್ಷ ಆಗಲಿ, 4 ವರ್ಷ ಆಗಲಿ ಕೆರೆಗಳಲ್ಲಿ ಹಾಗೆ ಇರುತ್ತೆ. ಸೊ ಹಾಗಾಗಿ ವಿಸರ್ಜನೆ ಮಾಡಿದ ಗಣಪತಿ ಅವಾಗಿಂದ ಅವಾಗೆ ಕರಗಿ ನೆಕ್ಸ್ಟ್ ವರ್ಷಕ್ಕೆ ಹೊಸ ಗಣಪತಿ ತಂದ್ರೆ ನಮಗೂ ಖುಷಿ ಅಲ್ವಾ, ಎಲ್ಲರಿಗೂ ಕೂಡ. ನಾಳೆ ದಿನ ಏನಾಗುತ್ತೆ, ನಾವು ತುಂಬಿಸ್ಬಿಟ್ರೆ ಕೆರೆನ ಮತ್ತೆ ನೀರು ಹಿಡ್ಕೊಳ್ಳೋ ಅಂಥ ಕೆಪಾಸಿಟಿ ಕೆರೆಗೆ ಕಡಿಮೆ ಆಗ್ತಾ ಬರುತ್ತೆ.
ಸಭೆಯಲ್ಲಿ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಗಂಗಾಧರ ಸ್ವಾಮಿ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಅಭಿನಂದನಾ ಸಮಾರಂಭ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ನಲ್ಲಿ ಯಶಸ್ವಿಯಾಗಿ ನಡೆಯಿತು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಪತ್ರಕರ್ತರ ಸಮಸ್ಯೆಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಂದಿಸಿದ್ದಾರೆ. ಆದರೆ ಪತ್ರಕರ್ತರು ವಾಸ್ತವ ಬರೆಯಬೇಕು, ಇದು ಸಮಾಜ, ರಾಜ್ಯ, ದೇಶಕ್ಕೆ ಒಳ್ಳೆಯದಾಗಲಿದೆ ಎಂದರು.
ನೀವು ಅಷ್ಟೊಂದು ನೇರವಾಗಿ ಹೇಳಕ್ಕಾಗಲ್ಲ ಪತ್ರಕರ್ತರು. ಆದರೆ ಬಹುತೇಕ ನಾನು ಸಹ ಸಾಕಷ್ಟು ಜನ, 3-4 ಜನ ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ವಿ ಮತ್ತು ಅನೇಕ ಸರ್ಕಾರಗಳನ್ನ ದೂರದಿಂದನೂ ನೋಡಿದ್ದೀನಿ, ಹತ್ತಿರದಿಂದನೂ ನೋಡಿದ್ದೀನಿ. ಇವತ್ತು ಇತ್ತೀಚೆಗೆ 20-30 ವರ್ಷದ ನಂತರ ಇತ್ತೀಚಿನ ದಿನಗಳಲ್ಲಿ ಇವತ್ತಿನ ಸರ್ಕಾರ ಸಾರ್ವಜನಿಕವಾಗಿ ಎಲ್ಲ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದನ್ನ ತಾವು ಬಹಳ ಜನದ ಕಂಪ್ಯಾರಿಸನ್ ಮಾಡಕ್ ಹೋದ್ರೆ ತಪ್ಪಾಗುತ್ತೆ. ಸಿದ್ದರಾಮಯ್ಯನವರು ಅದಕ್ಕೆ ಪ್ರಭಾಕರ್ ಕಾರಣಕರ್ತರು ಇರ್ಬೋದು. ಪ್ರಭಾಕರ್ ಹೇಳದ್ದೆಲ್ಲ ಮಾಡಬೇಕು ಅಂತ ಏನು ಮುಖ್ಯಮಂತ್ರಿ ಅವ್ರಿಗಿರಲ್ಲ. ಆದರೆ ಪ್ರಭಾಕರ್ ಹೇಳಿದಾಗ ಮಾಡುವಂತ ಮನಸ್ಥಿತಿ ಇದ್ದಾಗ ಮಾತ್ರ ನಿಮಗೆ ಈ ಅನುಕೂಲ ಆಗ್ಲಿಕ್ಕೆ ಸಾಧ್ಯ.
ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮಾತನಾಡಿ, ದೇಶದ ಸ್ವಾತಂತ್ರ್ಯ ಹೋರಾಟವನ್ನು ಯಶಸ್ವಿಯಾಗಿ ಮುನ್ನಡೆಸಿದ್ದ ನಮ್ಮ ಭಾರತೀಯ ಪತ್ರಿಕೋದ್ಯಮ ರೂಪಿಸಿದ್ದ ಮಾದರಿಗಳ ಮೇಲೆ ಧೂಳು ಕುಳಿತಿದೆ. ಈ ಧೂಳನ್ನು ಕೊಡವಿ ಮತ್ತೆ ನಮ್ಮ ಮಾದರಿಗಳಿಗೆ ಜೀವ ಕೊಡಬೇಕಿದೆ ಎಂದರು.
ಊಹಾ ಪತ್ರಿಕೋದ್ಯಮ ಮತ್ತೆ ಸುಳ್ಳು ಸುದ್ದಿಗಳಿಗೆ ಆದ್ಯತೆ ಸಿಗ್ತಾ ಇರೋದ್ರಿಂದ ಎಲ್ಲರೂ ಕೂಡ ಇವತ್ತು ವೇದಿಕೆ ಮೇಲೆ ಮಾತಾಡಿದವರು ಆತಂಕವನ್ನ ವ್ಯಕ್ತಪಡಿಸಿದ್ರು. ಪತ್ರಿಕೋದ್ಯಮ ಅನ್ನೋದು ಹಿಂದೆ ಈ ತರ ಇರಲಿಲ್ಲ. ಯಾಕೆ ಅಂತಂದ್ರೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಪತ್ರಿಕೆಗಳನ್ನ ಸ್ಥಾಪನೆ ಮಾಡಿದ್ರು. ಆ ಮೂಲಕ ಸ್ವಾತಂತ್ರ್ಯದ ಹೋರಾಟದ ಒಂದು ಕಿಚ್ಚನ್ನ ಜನರಲ್ಲಿ ಹಚ್ಚುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಇವತ್ತೇನಾಗಿದೆ, ನಮ್ಮ ದೇಶದಲ್ಲಿ ಈ ರಾಜಕೀಯ ನಾಯಕತ್ವ ಅನ್ನೋದು ಹೋಗ್ತಾ ಹೋಗ್ತಾ ಈಗ ನಾವು ನಾಯಕತ್ವವನ್ನ ಆರ್ಥಿಕ ನಾಯಕತ್ವದ ಕೈಗೆ ಕೊಡ್ತಾ ಇದ್ದೇವೆ.
ಶಾಸಕರಾದ ಪಿ ರವಿಕುಮಾರ್ ಮಾತನಾಡಿ, ಪತ್ರಕರ್ತರಿಗೆ 15,000 ರು ಮಾಶಾಸನ ನೀಡಲಾಗುತ್ತಿದೆ. ಇದು ನಿವೃತ್ತಿ ಜೀವನಕ್ಕೆ ಪತ್ರಕರ್ತರಿಗೆ ಅನುಕೂಲವಾಗಲಿದೆ. 5 ಗ್ಯಾರಂಟಿಗಳ ಜೊತೆಗೆ ಮಾಶಾಸನವೂ ಅನುಕೂಲವಾಗಿದೆ. ಎಲ್ಲಾ ಪತ್ರಕರ್ತರಿಗೂ ಬಸ್ ಪಾಸ್ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ನಮ್ಮ ಸರ್ಕಾರ ಏನೆಲ್ಲ ಸವಲತ್ತುಗಳನ್ನ ಕೊಟ್ಟಿದೆ ಅಂತೇಳಿ ಗುಣಕ್ಕೆ ಮತ್ಸರ ಇರಬಾರದು, ಕೊಟ್ಟದನ್ನ ಹೇಳ್ಕೊಳ್ಳೋದು ಪತ್ರಕರ್ತರ ಕರ್ತವ್ಯ. ಇವತ್ತು ಪ್ರಭಾಕರ್ ಅವರು, ಲಕ್ಷ್ಮೀನಾರಾಯಣ ಮತ್ತು ನನಗೆ ಮಾತ್ರ ಪತ್ರಕರ್ತರ ಕಷ್ಟ ಸುಖ ಜೀವನ ನಡುವೆ ಅಡ್ವರ್ಟೈಸ್ಮೆಂಟು ಜಾಹೀರಾತು ಗೊತ್ತಿರೋಂಥದ್ದು ಆಳ ಆಗಲ್ಲ. ಪ್ರಭಾಕರ್ ಅವರು ಆ ಸ್ಥಾನದಲ್ಲಿ ಕೂತ್ಕೊಂಡಿಲ್ಲ ಅಂದಿದ್ರೆ ಇವತ್ತು ಇಷ್ಟೆಲ್ಲ ಕೆಲಸಗಳು ಆಗ್ತಿರ್ಲಿಲ್ಲ ಅನ್ನೋದ್ರೆ ತಪ್ಪಾಗಲ್ಲ. ನಿಮ್ಮೆಲ್ಲರ ಚಪ್ಪಾಳೆ ಪ್ರಭಾಕರ್ ಅವ್ರಿಗೆ ಬರಲಿ. 2013ರಲ್ಲಿ ಪೆನ್ಷನ್ 3,000 ರೂಪಾಯಿ ಇತ್ತು. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ್ಮೇಲೆ 6,000 ಮಾಡಿದ್ರು. ಅವರು 2018ರಲ್ಲಿ ಇಳಿದು ಹೋಗ್ಬೇಕಾದ್ರೆ 9,000 ಮಾಡಿದ್ರು. ಮಧ್ಯದಲ್ಲಿ ಯಾವ ಮುಖ್ಯಮಂತ್ರಿಗಳು ಏನು ಮಾಡಿಲ್ಲ. ಹೊಗಳಬೇಕಾಗಿರೋದು ಸಿದ್ದರಾಮಯ್ಯನವ್ರನ್ನ ಮಾತ್ರ. 15,000 ರೂಪಾಯಿ ಮಾಡಿರೋದು ಇವತ್ತು ಕಾಂಗ್ರೆಸ್ ಗೌರ್ಮೆಂಟು ಸಿದ್ದರಾಮಯ್ಯನವರು. ಮಧ್ಯದಲ್ಲಿ ಬಂದವರು 2003ರವರೆಗೂ ಮಾಡಿಲ್ಲ, 18ರಲ್ಲೂ ಮಾಡಿಲ್ಲ, 24ರಲ್ಲಿ ನಾವೇ ಮಾಡಿರೋದು. ನಾವ್ ಯಾವತ್ತೂ ಸಿದ್ದರಾಮಯ್ಯನವರು.
ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಹಾಗೂ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ್ ಮಾತನಾಡಿ, ಜನರ ಸಮಸ್ಯೆಗಳ ಕುರಿತು ವರದಿ ಮಾಡುವ ಮೂಲಕ ಪತ್ರಕರ್ತರು ಸಮಾಜದ ಬೆನ್ನೆಲುಬಾಗಿದ್ದಾರೆ. ವೈಯಕ್ತಿಕ ಜೀವನ ಬದಿಗಿಟ್ಟು ನಿತ್ಯ ಕೆಲಸ ಮಾಡುತ್ತಾರೆ. ಅವರ ಸೇವೆ ಅನನ್ಯ ಎಂದರು.
ವಿಶೇಷವಾಗಿ ಕಾರ್ಯನಿರ್ವಹಿಸಿದ ನಮ್ಮ ಜಿಲ್ಲಾ ಪತ್ರಿಕಾ ಸಂಘ ಬಹಳ ವರ್ಷಗಳ ಕಾಲದಿಂದ ನನ್ನಂಥ ಯುವ ರಾಜಕಾರಣಿಗಳನ್ನು ಬಹುತೇಕ ನಾವೆಲ್ಲರೂ ಮೊದಲನೇ ಬಾರಿಗೆ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥದ್ದು 1995ರಲ್ಲಿ. ಅವತ್ತಿನ ದಿನದಿಂದ ಇವತ್ತಿನ ತನಕ ನಮ್ಮನ್ನೆಲ್ಲ ತಿದ್ದಿ ಅತ್ಯುತ್ತಮವಾಗಿ ಜಿಲ್ಲೆಯಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ ನನ್ನ ಪತ್ರಿಕಾ ಹಿರಿಯರು, ಪತ್ರಕರ್ತರು ಹಿರಿಯರು, ನನಗೆಲ್ಲರೂ ಸ್ನೇಹಿತರು.
ಈ ರಾಜ್ಯಕ್ಕೆ, ಈ ದೇಶಕ್ಕೆ ಬೆಳಕನ್ನು ಚೆಲ್ತಾ ಇರೋದು ಪತ್ರಿಕಾರಂಗ ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎರಡೂ ಸೇರಿ. ಇವತ್ತು ಸಾಮಾನ್ಯ ಜನನ್ನೂ ನೀವು ಯಾವುದೇ ಕೆಲಸ ಏನೇ ಇದ್ರೂ ಎತ್ತಿ ಹಿಡಿದು ದೇಶಕ್ಕೆ ತೋರಿಸ್ತೀರಿ, ರಾಜ್ಯಕ್ಕೆ ತೋರಿಸ್ತೀರಿ.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಪತ್ರಿಕೋದ್ಯಮ ಸಮಾಜದ ನಾಲ್ಕನೇ ಅಂಗವಾಗಿದೆ. ಸಮಾಜಮುಖಿ ಕಾರ್ಯಗಳಲ್ಲಿ ಪತ್ರಕರ್ತರ ಕೊಡುಗೆ ಅಪಾರವಾಗಿದೆ. ಧ್ವನಿಯಿಲ್ಲದವರ ಪರವಾಗಿ ಪತ್ರಕರ್ತರು ನಿಲ್ಲಬೇಕು ಎಂದರು.
ಇವಾಗಲೂ ನಾವು ಮಾಡ್ತಿರೋ ಕೆಲಸಗಳನ್ನ ದಯವಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅದು ನಮಗೆ ತಟ್ಟಬೇಕು. ಮತ್ತೆ ಪ್ರಾಬ್ಲಮ್ಸ್ನ ಈಗ ನನ್ನ ಪ್ರಕಾರ ನಾವು ಪ್ರಾಬ್ಲಮ್ಸ್ ಮೇಲೆ ಸಾಲ್ವ್ ಕೆಲಸ ಮಾಡಬೇಕಾದ್ರೆ ಬರೀ ಬ್ಯಾಂಡೇಡ್ ಹಾಕೊಂಡು ಹೋಗ್ತಾ ಇರ್ತೀವಿ. ಅದೇ one issue at a time journalism ಅಂತ ಏನಾದರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ದಯವಿಟ್ಟು ಅದೊಂದು ಟ್ರೈ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಜೆವಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಉದ್ಯಮಿಗಳಾದ ಮಹಮ್ಮದ್ ಜಾಫ್ರುಲ್ಲಾ ಖಾನ್ ಮಾತನಾಡಿ, ತನ್ನ ಬಗ್ಗೆಯೇ ಸುದ್ದಿಯನ್ನು ಮಾಡಿ ಎಂದು ಎಲ್ಲಿಯೂ ಹೇಳಿಲ್ಲ. ನಾನು ತಪ್ಪು ಮಾಡಿದ್ದರೆ ಅದನ್ನು ಖಂಡಿಸಿ ಸುದ್ದಿ ಪ್ರಕಟ ಮಾಡಿದ್ದೀರಿ. ನಾನು ಹಲವು ವಿಷಯಗಳ ಬಗ್ಗೆ ಪತ್ರಕರ್ತರ ಬಳಿ ಕೇಳಿ ಮಾತನಾಡುತ್ತೇನೆ. ನಾವು ಮಾಡುವಂಥ ಕಾರ್ಯಗಳೇ ನಮ್ಮನ್ನು ಉಳಿಸುತ್ತದೆ.
ಪೊಲಿಟಿಕಲ್ ಡಿಫ್ರೆನ್ಸ್ ಇರ್ಬೋದು, ರಾಜಕೀಯ ವ್ಯತ್ಯಾಸ ಇರಬಹುದು. ನನ್ನನ್ನು ರಾಜಕೀಯ ತೋರಿಸ್ಕೊಂಡು ಕೊಟ್ಟಂತಹ ಗುರುಗಳೇ ಕೆಲವು ಟೈಮಲ್ಲಿ ಶಿಷ್ಯಂದ್ರನ್ನ ವಿರೋಧವಾಗಿ ನಿಲ್ಲಿಸ್ಕೋತಾರೆ. ಅದು ಅವ್ರ ಪ್ರೀತಿನೋ ಅಥವಾ ನನ್ನ ಮೇಲೆ ದೋಷ ತೀರಿಸ್ಕೋತಾ ಇದ್ರು ಅದು ನಮ್ಗೆ ಗೊತ್ತಿಲ್ಲ. ಎಲ್ಲರೂ ಜೀವನದಲ್ಲಿ ಲೇವಾದೇವಿ ಮಾಡೋದು ಸಹಜ. ಸ್ನೇಹದಲ್ಲಿ ಸೋಮಶೇಖರ್ ಅವರೇ ಅಡ್ಡ ಮಾತಾಡ್ಬಾರ್ದು, ನಾನು ಮಾತಾಡೋದು ಶಾರ್ಟ್ ಟೆಂಪರ್ ಜಪ್ಪುಲ್ಲ.
ಪತ್ರಕರ್ತರು ಹಾಗೂ ಅವರ ಕುಟುಂಬ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ ಭಾಷಣವನ್ನು ಆಲಿಸಿ ನಕ್ಕು ನಲಿದರು.
ಅಲ್ಲೆಲ್ಲೋ ಇದು ವಾರಣಾಸಿಗೆ ಹೋಗಿದ್ವಿ, ಎಲ್ಲ ಊಟ ಮಾಡ್ತಾ ಇರ್ಬೇಕಾದ್ರೆ ಅವ್ರ್ಯಾರು ಪಕ್ಕದಲ್ಲಿ ಇರೋ ಎರಡು ಮೆಣಸಿನ್ಕಾಯಿ ತಿಂದ್ಬಿಟ್ರು ಅಂದ್ಬಿಟ್ಟು ಇವ್ರು 4 ಮೆಣಸಿನ್ಕಾಯಿ ತಿಂದ್ರು. ಇವ್ರ ಕಣ್ಣಲ್ಲೂ ನೀರು, ಅವ್ರ ಕಣ್ಣಲ್ಲೂ ನೀರು. ಅವ್ರು ಮತ್ತೆ 2 ತಿಂದ್ರು, ಇವ್ರು ಇನ್ನೂ 2 ತಿಂದ್ರು. ಕಡೆಗೆ ಎಲ್ಲಿ ಕೂತಿದ್ರು ಹೋಗಿ ಅಂತ ನಾನು ಹೇಳಿಲ್ಲ.
ಕಾರ್ಯಕ್ರಮದಲ್ಲಿ ಗಣ್ಯರು ಜೀವಮಾನ ಶ್ರೇಷ್ಠ ಪ್ರಶಸ್ತಿ, ವಾರ್ಷಿಕ ಪ್ರಶಸ್ತಿ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಹಾಗೂ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತ ತಂಡಕ್ಕೆ ಬಹುಮಾನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ವಸತಿ ಸಚಿವರ ಮಾಧ್ಯಮ ಸಂಯೋಜಕ ಲಕ್ಷ್ಮೀನಾರಾಯಣ್, ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿಗಳಾದ ಮತ್ತಿಕೆರೆ ಜೈರಾಮ್, ಸೋಮಶೇಖರ್ ಕೆರೆಗೋಡು, ರಾಷ್ಟ್ರೀಯ ಮಂಡಳಿ ಸದಸ್ಯ ಮದನ್ ಗೌಡ, ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಬಿಪಿ ಪ್ರಕಾಶ್, ಕೆಸಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಸೇರಿದಂತೆ ಮತ್ತಿತರರಿದ್ದರು.
ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾ ಕಾಂಗ್ರೆಸ್ ನೂತನ ಮಹಿಳಾಧ್ಯಕ್ಷರಾಗಿ ನೇಮಕಗೊಂಡ ಎಚ್ಬಿ ಶುಭದಾಯಿನಿಯವರ ಅಧಿಕಾರ ಸ್ವೀಕಾರ ಸಮಾರಂಭ ನಗರದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಪ್ರತಿ ಬೂತ್ ಮಟ್ಟದಲ್ಲಿ ಉತ್ತಮ ಮಹಿಳಾ ಕಾರ್ಯಕರ್ತರನ್ನು ಗುರುತಿಸಿ ಜವಾಬ್ದಾರಿ ನೀಡಿ ಕೆಲಸ ಮಾಡಿದಾಗ ಮಾತ್ರ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳಲ್ಲಿ ಗಳಿಸಲು ಸಾಧ್ಯವಿದೆ ಎಂದು ಹೇಳಿದರು.
ನಮ್ಮ ವೈಯಕ್ತಿಕವಾಗಿ ಏನಾಯಿತು ಅಂದರೆ ಎಲ್ರಿಗೂ ಮಾಡಲಿಕ್ಕಾಗಲ್ಲ. ಈ ರಾಜ್ಯದಲ್ಲಿ 7 ಕೋಟಿ ಜನರು, 7 ಕೋಟಿಗೂ ಏನು ಕೊಡೋದು? ಒಬ್ಬರೇ ಮುಖ್ಯಮಂತ್ರಿ ಆಗೋದು, 34 ಜನನೇ ಮಂತ್ರಿ ಆಗೋದು, 224 ಜನನೇ MLA ಆಗೋದು, ಎಲ್ರಿಗೂ ಹಾಕಾಗುತ್ತಾ? ತೃಪ್ತಿ ಪಡಬೇಕು. ನಿಮಗೆ ತೃಪ್ತಿ ಇಲ್ಲ, ಅದರಿಂದ ನಿಮಗೆ ಈ ಥರದ ಅಸಮಾಧಾನ ಏನಾಯಿತು. ಒಂದಷ್ಟು ಜನಕ್ಕೆ ಆರ್ಥಿಕವಾಗಿ ಅನುಕೂಲ ಆಗ್ಬೋದು, ಒಂದಷ್ಟು ಜನಕ್ಕೆ ರಾಜಕೀಯವಾಗಿ ಅವಕಾಶ ಸಿಗ್ಬೋದು, ಒಂದಷ್ಟು ಜನಕ್ಕೆ ನೀವು ಹೇಳ್ದವ್ರಿಗೆ ಒಂಚೂರು ಅನುಕೂಲ ಆಗ್ಬೋದು. ಈ ಥರದ್ದು ಏನೇನೋ ಆಗ್ತಿರ್ತದೆ, ಆಗಲ್ಲ ಅಂತ ಅನ್ಕೋಬಾರ್ದು. ಮುಂದೆ ಏನು ಮಾಡ್ತೀರಾ? ಪುರುಷರಾಲಿ ಯುವಕರಾಲಿ ನೀವಾಲಿ, ನಾವೊಂದಷ್ಟು ತಪ್ಪು ಮಾಡ್ತೀವಿ ಮಂತ್ರಿಯಾಗಿರೋರು, ಶಾಸಕರಾದವರು ಒಂದಷ್ಟು ತಪ್ಪು ಮಾಡ್ತಾರೆ. ನೀವು ಪುರುಷರು ಯುವಕರು ಏನು ಮಾಡ್ತೀರಾ? ಅಯ್ಯೋ ಎಷ್ಟೇ ಗೇದೋ ಇವ್ರಿಗಿನ್ನೂ 126 ಬತ್ತು, 136 ಬತ್ತು, ಅಯ್ಯೋ ಬಿಡಪ್ಪ ಯಾರು ಗೆದ್ಕೊಳ್ಳಿ ಅಂದ್ಬಿಟ್ಟು 5 ವರ್ಷ ಗೆದ್ದು 5 ವರ್ಷ ಗ್ಯಾಪ್ ಆದರೆ ಅದರ ನಷ್ಟ ಎಲ್ರಿಗೂ ಆಗುತ್ತೆ.
ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಸೌಮ್ಯರೆಡ್ಡಿ ಮಾತನಾಡಿ, ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಮಾತ್ರ ಪಕ್ಷ ಸಂಘಟನೆ ಮಾಡಲು ಸಾಧ್ಯ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಎಲ್ಲಾ ಘಟಕಗಳು ಒಂದಾಡಿ ಕೆಲಸ ಮಾಡಬೇಕು. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಾವು ಯಾವುದೇ ಕೆಲಸಗಳನ್ನು ಸಾಧ್ಯವಾಗಿರಲಿಲ್ಲ. ನಮಗೆ ಅಧಿಕಾರವಿಲ್ಲದೆ ಸಾಕಷ್ಟು ಸಮಸ್ಯೆಗಳು ಎದುರಾಯಿತು. ಜೊತೆಗೆ ಪಕ್ಷವನ್ನು ಸಂಘಟಿಸಲು ಆಗಲಿಲ್ಲ ಎಂದರು. ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಗೆಲುವು ಸಾಧಿಸಲು ಕಾಂಗ್ರೆಸ್ನ ಯುವ, ಮಹಿಳಾ ಸೇರಿದಂತೆ ಎಲ್ಲಾ ಘಟಕಗಳು ಒಟ್ಟಾಗಿ ಕೆಲಸ ಮಾಡಿ ಪಕ್ಷ ಅಧಿಕಾರದಲ್ಲಿರುವಂತೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು.
ನೆನಪಿರ್ಬೋದು, 4 ವರ್ಷ BJP ಸರ್ಕಾರ ಇತ್ತು, ನೆನಪಿದ್ಯಾ? ಆಗ ನಮ್ಗೆ ಎಷ್ಟು ಸಮಸ್ಯೆ ಆಯಿತು. ನಮಗೆ ಕೆಲಸ ಮಾಡಬೇಕು ಅಂದರೂ ಸಹ ಆಗ್ತಿರ್ಲಿಲ್ಲ. ಯಾಕಂದರೆ ಅಧಿಕಾರ ಇದ್ರೇ ನಮಗೆ ಕೆಲಸ ಮಾಡೋಕ್ಕಾಗೋದು, ಹೌದಾ ಇಲ್ವಾ? 40% ಸರ್ಕಾರ ಅಂತ ಹೆಸರು ಬಂದು ಹೋಯಿತು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಇಷ್ಟು ಮೆಜಾರಿಟಿ ಬಂತು, ವಿಶೇಷವಾಗಿ ನಮ್ಮ ಮಹಿಳೆಯರಿಂದ. ತಮಗೆ ನೆನಪಿರ್ಬೋದು, ಎಲ್ಲ ನಮ್ಮ AICC ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಪ್ರಿಯಾಂಕಾ ಗಾಂಧಿಯವರು ಸಹ ಬಂದಿದ್ದರು. ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು. ಈಗ 2.25 ವರ್ಷ ಆಯಿತು ನಮ್ಮ ಸರ್ಕಾರ ಬಂದು.
ಗ್ಯಾರಂಟಿ ಫಲಾನುಭವಿಗಳು ಈಗ ನಾವು ಪ್ರತಿಯೊಬ್ಬರು 7 ಕೋಟಿ ಜನ ಅಂದರೆ ಆಲ್ಮೋಸ್ಟ್ 5 ಲಕ್ಷ 5 ಕೋಟಿ ಫಲಾನುಭವಿಗಳು ಮಿನಿಮಮ್ ಇದ್ದೇ ಇರ್ತಾರೆ.
ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಪೂರ್ವ ಅಥವಾ ನಂತರದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿದ್ದು, ಇದನ್ನು ಇತಿಹಾಸ ಪುಟಗಳಲ್ಲಿ ನೋಡಬಹುದು. ನೆಹರು ಅವರು 17 ವರ್ಷಗಳ ಕಾಲ ರಾಷ್ಟ್ರವನ್ನಾಳಿದ್ದರೆ, ಅವರ ಪುತ್ರಿ ಇಂದಿರಾಗಾಂಧಿಯವರು 16 ವರ್ಷಗಳ ಕಾಲ ರಾಷ್ಟ್ರವನ್ನು ಮುನ್ನಡೆಸಿ ಬಲಿಷ್ಠ ರಾಷ್ಟ್ರವನ್ನು ಕಟ್ಟಿದರು ಎಂದರು.
ಏನು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಪೂರ್ವದಲ್ಲಿರ್ಬೋದು, ಸ್ವಾತಂತ್ರ್ಯ ನಂತರದಲ್ಲಿರ್ಬೋದು, ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟದಲ್ಲಿ ನೋಡ್ಬೋದಾಗಿದೆ. ಜವಾಹರ್ಲಾಲ್ ನೆಹರೂರವರು ಈ ಭಾರತ ದೇಶವನ್ನು 17 ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ಮುನ್ನಡೆಸಿದರು. ಅವರ ಸುಪುತ್ರಿ ಶ್ರೀಮತಿ ಇಂದಿರಾ ಗಾಂಧಿರವರು 16 ವರ್ಷಗಳ ಕಾಲ ಈ ರಾಷ್ಟ್ರವನ್ನು ಮುನ್ನಡೆಸಿ ಶತ್ರು ರಾಷ್ಟ್ರಗಳಿಗೆ ಸಿಂಹ ಸ್ವಪ್ನವಾಗಿ ಭಾರತ ದೇಶದ ಹೆಸರನ್ನ ವಿಶ್ವ ಮಟ್ಟದಲ್ಲಿ ಬಲಿಷ್ಠ ರಾಷ್ಟ್ರವನ್ನಾಗಿ ಕಟ್ಟುವುದರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಮಹಿಳೆಯಾಗಿ, ಉಕ್ಕಿನ ಮಹಿಳೆ ಅಂತೇಳಿ ಕರೀತಾ ಇದ್ರು. ವಿರೋಧ ಪಕ್ಷದ ನಾಯಕರಾದಂಥ ಅಟಲ್ ಬಿಹಾರಿ ವಾಜಪೇಯಿರವರು ಅವರನ್ನ ದುರ್ಗೆ, ಸೌಮ್ಯ ಮೇಡಮ್, ದುರ್ಗೆ ದುರ್ಗೆ ಅಂತಕ್ಕಂಥ ಮಾತನ್ನ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ.
ಸಮಾರಂಭದಲ್ಲಿ ನೂತನ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಗೊಂಡ ಎಚ್ಬಿ ಶುಭದಾಯಿನಿಯವರು ನಿರ್ಗಮಿತ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಅವರಿಂದ ಅಧಿಕಾರ ಸ್ವೀಕರಿಸಿದರು. ಶಾಸಕ ಪಿ ರವಿಕುಮಾರ್, ಮುಖಂಡರಾದ ಎಂಎಸ್ ಚಿದಂಬರ್, ಮಹಿಳಾ ಮುಖಂಡರು ಭಾಗವಹಿಸಿದ್ದರು.
ಒಬ್ಬ ಧರ್ಮಸ್ಥಳದ ಮಂಜುನಾಥನ ಅಣ್ಣಪ್ಪನ ಪರಮಭಕ್ತರಲ್ಲಿ ನಾನು ಒಬ್ಬ. ನನಗೂ ಸಹಿತ ನಾನು ಒಬ್ಬ ಶಾಸಕನಾಗಿ ಮಾಜಿ ಸಂಸದನಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದಿಂದ ಸರ್ಕಾರದ ವತಿಯಿಂದ ಯಾರು ಏನು ಸರಿಯಾಗಿ ಹೇಳ್ತಾ ಇಲ್ವಲ್ಲ ಅಂತ ಹೇಳಿ ತುಮುಲ ಇತ್ತು ನನಗೆ. ನಿನ್ನೆ DK ಅವರು, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಸಹಿತ ದೇವರನ್ನ ಪ್ರೀತಿ ಮಾಡೋದ್ರಲ್ಲಿ, ಪೂಜೆ ಮಾಡೋದ್ರಲ್ಲಿ ಯಾರಿಗೂ ಕಡಿಮೆ ಇಲ್ಲದೆ ರೀತಿ ದೇವ್ರನ್ನ ಪ್ರೀತಿಸ್ತಾರೆ ಅವರು. ದೇವ್ರಿಗೆ ಪೂಜೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಕೊಂಡ್ಬಂದಿದ್ದೀವಿ. ಅವರು ವಿಧಾನಸಭೆಯಲ್ಲಿ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮಗೂ ಸಹಿತ ಎಲ್ಲೋ ಒಂದು ಸಂದೇಹ ಇದೆ. ನೂರಾರು ಎಣೆಗಳನ್ನು ಊತಿದ್ದೀನಿ ಅಂತ ಒಬ್ಬ ಅನಾಮಿಕ ಬಂದು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಪರ್ಮಿಷನ್ ತಗೊಂಡು ಇವೆಲ್ಲ ಆದಾಗ ನ್ಯಾಯಾಲಯದಿಂದ ಹೇಳಿದ ಮೇಲೆ ನಾವು ವಿಧಿ ಇಲ್ದಲೆ SITನ ರಚನೆ ಮಾಡಬೇಕಾ ಬಂತು.
ಕಳೆದ 10, 15, 20 ದಿವಸಗಳಿಂದ SIT ರಚನೆ ಆದಮೇಲೆ ಅನಾಮಿಕ ಏನೋ ಹೇಳ್ತಾವನೆ, ಏನೋ ಮಾಡಬಾರ್ದೇನೋ ತೋರಿಸ್ಬಿಡ್ತಾವನೆ ಅಂತ ಹೇಳಿದರೆ ಅದೆಲ್ಲ ಅವನು ಹೇಳಿರ್ತಕ್ಕಂಥದ್ದೆಲ್ಲ ಸುಳ್ಳು ಅಂತಕ್ಕಂಥದ್ದು, ಅವನು ತೋರಿರ್ತಕ್ಕಂಥ ಏನು ಜಾಗಗಳು ತೋರಿಸಿದ್ದಾನೋ ಅಲ್ಲಿ ಏನು ಸಿಕ್ಕಿದೆ ಇರ್ತಕ್ಕಂಥದ್ದು ಉತ್ತರ ಒಂದು ಸಿಕ್ಕಿದೆ. ಅದಕ್ಕೆ ನಿನ್ನೆ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಇವತ್ತು ಒಂದು ಷಡ್ಯಂತ್ರ ನಡೀತಾ ಇರಬೇಕು ಅಂತಕ್ಕಂಥ ಮಾತನ್ನು ಇದ್ರ ಬಗ್ಗೆ ಸರ್ಕಾರ ಸೋಮವಾರ ಗೃಹ ಮಂತ್ರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ. ಇವತ್ತು ಧರ್ಮಸ್ಥಳ ನಿನ್ನೆ ಮೊನ್ನೆದಲ್ಲ, ಒಂದು ದಿವಸಕ್ಕೆ 30,000 ಜನ ಅಂದಾಜು ಅಲ್ಲಿ ದಾಸೋಹವನ್ನು ಕೊಡ್ತಾರೆ, ಊಟ ಮಾಡ್ತಾರೆ. ನಾವು ಧರ್ಮಸ್ಥಳಕ್ಕೆ ಹೋದರೆ ಅದು ಒಂದು ಪ್ರಸಾದ ಅಂತೇಳಿ ಸ್ವೀಟ್ ಊಟ ಮಾಡ್ದಲ್ಲೇ ಈಚೆಗೆ ಬರೋದಿಲ್ಲ. ಅಂಥ ಒಂದು ಬೃಹತ್ ಇವತ್ತು ನಮ್ಮ ಸೌತ್ ಇಂಡಿಯಾದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳ ಪೈಕಿ ಧರ್ಮಸ್ಥಳದ ಮಂಜುನಾಥನು ಒಬ್ಬ ಭಾಳ ಪ್ರಮುಖವಾಗಿರ್ತಕ್ಕಂಥ, ಏನು ಈಗ ಧರ್ಮಸ್ಥಳದ ಮಂಜುನಾಥನಿಗೆ ಹೋದರೆ, ರಾಘವೇಂದ್ರ ಸ್ವಾಮಿಗೆ ಹೋದರೆ, ತಿರುಪತಿಗೆ ಹೋದರೆ, ಈ ಥರ ಆದಿಚುಂಚನಗಿರಿ ಕಾಲಭೈರವನಿಗೆ ಹೋದರೆ, ಈ ಥರ ಈ ಸಿದ್ಧಗಂಗಾ ಸ್ವಾಮೀಜಿ, ಶಿವಕುಮಾರ ಸ್ವಾಮೀಜಿಯವರು ಸಿದ್ಧಗಂಗಾ ಮಠಕ್ಕೆ ಹೋದರೆ, ದೇಶಿಕೇಂದ್ರ ಸ್ವಾಮೀಜಿಗಳವ್ರ ಮಠಕ್ಕೆ ಹೋದರೆ ನಮಗೆಲ್ಲೂ ಇಲ್ಲದೆ ಇರತಕ್ಕಂಥ ಒಂದು ಸಮಾಧಾನ, ನೆಮ್ಮದಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಮ ಉತ್ತರ ಭಾರತ, ದಕ್ಷಿಣ ಭಾರತದ ಭಾಳ ಪ್ರಮುಖವಾಗಿರ್ತಕ್ಕಂಥ ಮಠಗಳಲ್ಲಿ ಒಂದು ಸಂಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಧರ್ಮಸ್ಥಳದ ಮಂಜುನಾಥ ಕ್ಷೇತ್ರ. ನನಗೂ ಸಹಿತ ಧರ್ಮಸ್ಥಳದ ಮಂಜುನಾಥನ ವೀರೇಂದ್ರ ಹೆಗ್ಡೆಯವರು ಹತ್ತಾರು ಸಾರಿ ಭೇಟಿ ಮಾಡಿದ್ದೀವಿ. ಆದರೆ ಅವರ ಬ್ರದರ್ ಒಬ್ಬರು ಕೊನೆಯಲ್ಲಿರ್ತಕ್ಕಂಥ, ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥವ್ರು ಬೆಂಗಳೂರಿನಲ್ಲಿ ಸರ್ಕಾರದ ಜೊತೆ ಏನಾದರೂ ಕೆಲಸ ಕಾರ್ಯಗಳಿದ್ದರೆ ಓಡಾಡ್ಕೊಂಡಿರ್ತಕ್ಕಂಥವ್ರು ಕೀರ್ತಿ ಹೆಗ್ಡೆ, ಕೀರ್ತಿಯವರು ಭಾಳ ಆಪ್ತರು ನಮಗೆ, ಭಾಳ ಒಡನಾಟದಿಂದ ಇದ್ದೀವಿ. ಇವತ್ತು ನಾನೊಬ್ಬ ನಾಗಮಂಗಲದಿಂದ ಬಂದಿರತಕ್ಕಂಥವ್ನು. ಇವತ್ತು ನಾಗಮಂಗಲದಿಂದ ನೂರಾರು ಸಾವಿರಾರು ಹೆಣ್ಣು ಮಕ್ಕಳಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರದ ಜೊತೆ ಟೈಅಪ್ ಮಾಡಿಕೊಂಡು ಗ್ರಾಮೀಣ ಅಭಿವೃದ್ಧಿ ಮಾಡಲಿಕ್ಕೆ ಇವತ್ತು ಧರ್ಮಸ್ಥಳದಿಂದ ಇವತ್ತು ನೇರವಾಗಿ ಅದಕ್ಕೆ ಹಣ ಸಹಾಯ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಭಾಳ ಸರ್ಕಾರದ ಕೈಲಿ ಒಂದೇ ಸಾರಿ ದುಡ್ಡು ಕೊಡೋಕ್ಕಾಗದೇ ಇದ್ದರೂ ಸಹಿತ ಹಂತ ಹಂತವಾಗಿ ನಾವು ಸಹಿತ ಪುರಾತನ ಕಾಲದ ದೇವಾಲಯಗಳು ಕೆಳಗೆ ಬಿದ್ದಿದ್ರೆ ಅಂಥವನ್ನ ಉದ್ಧಾರ ಮಾಡಬೇಕು ಅಂತೇಳಿ ಧರ್ಮಸ್ಥಳದ ಮಠದ ಸ್ವಾಮೀಜಿಗಳು ಅದಕ್ಕೆ ಪ್ರೇರಣೆ ಕೊಟ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಾಗಮಂಗಲದಲ್ಲಿ ನಾನೇ 7-8 ಗ್ರಾಮಗಳಿಗೆ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಮಾತನಾಡಿ, ಕೀರ್ತಿಯವ್ರಿಗೆ ಮಾತಾಡಿ ದುಡ್ಡು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಈ ಕಡೆ ಹೆಣ್ಣು ಮಕ್ಕಳ ಉದ್ಧಾರಕ್ಕೂ ಕೆಲಸ ಮಾಡ್ತಾವ್ರೆ, ಈ ಕಡೆ ದೇವಸ್ಥಾನದ ಉದ್ಧಾರಕ್ಕೂ ಸಹಿತ ಪುನರುಜ್ಜೀವನಕ್ಕೂ ಸ್ಥಾಪನೆ ಮಾಡಲಿಕ್ಕೂ ಪ್ರಯತ್ನ ಮಾಡಿದವ್ರೆ. ಇದಲ್ದಲೇ 30,000 ಜನಕ್ಕೆ ಅನ್ನದಾಸೋಹ ಕೊಡ್ತಾ ಇರ್ತಕ್ಕಂಥದ್ದು ಭಾಳ ಸುಲಭದ ಕೆಲಸ ಏನಲ್ಲ. ಇವತ್ತು ಅದು ಚುಂಚನಗಿರಿ ಕ್ಷೇತ್ರ ಇರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ಶಿವರಾತ್ರಿ ಕೇಂದ್ರಗಳ ಸ್ವಾಮೀಜಿಯವ್ರ ಮಠ ಇರ್ಬೋದು, ಮಂತ್ರಾಲಯ ಇರ್ಬೋದು, ತಿರುಪತಿ ಇರ್ಬೋದು, ಈ ಎಲ್ಲ ನಮ್ಮ ಎಲ್ಲ ಹಿಂದೂ ಸಮಾಜದ ಎಲ್ಲ ವರ್ಗದ ಜನಗಳಿಗೆ ಇದು ಭಾಳ ಪ್ರೇರಣೆ ಆಗಿರ್ತಕ್ಕಂಥ ಕ್ಷೇತ್ರಗಳು. ಅದರಲ್ಲಿ ಭಾಳ ದಿವಸದಿಂದ ಹೆಗ್ಡೆಯವರು ನಿನ್ನೆ ಮೊನ್ನೆ ಬಂದವರಲ್ಲ. ನನಗೆ ತಿಳಿದ ಮಟ್ಟಿಗೆ 1968ರಲ್ಲಿ ಈಗಿರ್ತಕ್ಕಂಥ ಹೆಗ್ಡೆ ಸಾಹೇಬರು ಅಧಿಕಾರದ ಮುಂಚೂಣಿಗೆ ಬಂದಂಥವ್ರು. ಅವರು ಬಂದ ಮೇಲೆ ಎಲ್ಲರೂ ಒಂದು ಅನಾಹುತ ನಡೆದ್ರೆ ಜಗತ್ತಿಗೆ ಗೊತ್ತಾಗೋಯ್ತದೆ. ಇವತ್ತೇನು ಕಾಲ ಬದಲಾವಣೆ ಆಗಿದೆ. ಇವತ್ತಿನ ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಈ ದೂರುದಾರರುಗಳು ಬೇರೆ ಬೇರೆಯವರು ಉಟ್ಕೊಂಡು ಒಂದು ಸಮಾಜವನ್ನು, ಒಂದು ಸಂಸ್ಥೆಯನ್ನು ದುರುದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥವ್ರು ಒಂದು ವರ್ಗ ಆದರೆ, ಶೀಘ್ರವಾಗಿ ಗೊತ್ತಾಗ್ತಕ್ಕಂಥದ್ದೆಲ್ಲ ಗೊತ್ತಾಗ್ತದೆ. ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಇವತ್ತು ನೀವೇನು SIT ಮಾಡಿದ್ದೀರಿ, SIT ರಚನೆ ಮಾಡಿ ದೂರುದಾರನ ಆಲಿಕೆಯನ್ನು ಕೇಳ್ಕೊಂಡಿದ್ದೀರಿ. ದೂರುದಾರ ಸುಳ್ಳು ಹೇಳ್ತಾ ಇದ್ದಾನೆ ಅಂತಕ್ಕಂಥ ವಿಚಾರ ಸರ್ಕಾರದ ಗಮನಕ್ಕೆ ಬಂದಿದೆ, ಮಂದಟ್ಟಾಗಿದೆ ಅಂತೇಳಿ ನಾನು ಸಹಿತ ಭಾವಿಸ್ತೀನಿ. ಆದರೆ ಸರ್ಕಾರ ಹೇಳಿರೋ ಹಾಗೆ ದೂರುದಾರ ಸುಳ್ಳು ಹೇಳ್ತಾವನೆ ಅಂದಮೇಲೆ ಒಂದು ಸಂಸ್ಥೆ ಅದು ಹತ್ತಾರು ವರ್ಷಗಳಿಂದ ಬೆವರು ಸುರಿಸಿ ಆ ಒಂದು ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥವ್ರು. ಮಂಜುನಾಥನ ಅಭಯ ಇದೆ, ಅಣ್ಣಪ್ಪನ ಅಭಯ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಹೇಳಬೇಕು ಅಂತೇಳಿದ್ರೆ ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಸಾಹೇಬ್ರಿಬ್ಬರೂ ಸಹಿತ ಅಲ್ಲೋಗಿ ಆಣೆ ಪ್ರಮಾಣ ಮಾಡಿದ ಮೇಲೆ ಅದರಿಂದ ಈಚೆ ಏನೇನಾಗಿದೆ ಅವ್ರುಗಳಿಗೆಲ್ಲ ಅನ್ನೋದನ್ನು ನೀವೇ ಕಣ್ಣಿಂದ ನೋಡ್ತಾ ಇದ್ದೀವಿ. ಆದ್ದರಿಂದ ಮಂಜುನಾಥನ ಅಭಯ, ಅಣ್ಣಪ್ಪನ ಅಭಯ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಹೋಗಿ ಪ್ರಮಾಣ ಮಾಡಿದರೆ ಸತ್ಯ ಹೊರಗೆ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಆದ್ದರಿಂದ ನಾನು ಒಬ್ಬ ಆ ಸಮಾಜದ ಆ ಒಂದು ಧರ್ಮಸ್ಥಳದ ಪೂರ್ವ ಭಕ್ತನಾಗಿರೋದ್ರಿಂದ ನಾನು ಒಂದು ಆತಂಕ ಇದೆ ನಮಗೂ ಸಹಿತ, ಇಂಥ ಒಂದು ಸಂಸ್ಥೆಗಳು ಉಳಿಬೇಕು, ಬೆಳಿಬೇಕು, ನಮ್ಮ ಸಮಾಜದಲ್ಲಿ ನೊಂದವರಿಗೆ ಒಂದು ಆಶ್ರಯ ಕೊಡ್ತಕ್ಕಂಥ, ಆಶೀರ್ವಾದ ಮಾಡ್ತಕ್ಕಂಥ ಕೇಂದ್ರವಾಗಿ ಉಳಿಬೇಕು, ಇಲ್ಲಿ ನ್ಯಾಯ ದೊರಕಬೇಕು ಅನ್ನೋದಕ್ಕೆ ನಾನು ಸಹಿತ ಸರ್ಕಾರವನ್ನು ವಿನಂತಿ ಮಾಡ್ತೀನಿ. ಸತ್ಯಾಂಶನ ಹೊರಗೆ ತರಬೇಕು. ಈ ಏನು ಕದೀಮರಿದ್ದಾರೆ, ಈ ಒಂದು ಈ ದುಷ್ಟಕೂಟ ಇದೆ, ಆ ದುಷ್ಟಕೂಟದ ಮೇಲೆ ಸರ್ಕಾರ ಸಂಪೂರ್ಣ ಕ್ರಮ ತಗೋಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಡೆದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದ ಕಾರ್ಯಕ್ರಮವು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾ ಮೀರಾ ಶಿವಲಿಂಗಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು.
ಆರೋಗ್ಯ ಮನೆ ಮನೆಗೆ ಹೋಗ್ತಾ ಇದೆ. ಸೊ ಇದರ ಒಂದು ಪ್ರಯೋಜನವನ್ನು ನಮ್ಮ ಸಾರ್ವಜನಿಕರು ತಗೊಳ್ಬೇಕು. ಜೊತೆಗೆ ಸಾಕಷ್ಟು ಉಚಿತ ಔಷಧೋಪಚಾರಗಳನ್ನು ಕೂಡ ಮಾಡ್ತಿದ್ದಾರೆ. ನಾವು ವಿಶ್ವಕ್ಕೆ ಬರೀ ಯೋಗದಲ್ಲಿ ಮಾತ್ರ ಗುರುವಾಗಿಲ್ಲ, ಭಾರತ ವಿಶ್ವಕ್ಕೆ ಆರೋಗ್ಯದ ಒಂದು ಜಾಗೃತಿಯಲ್ಲೂ ಕೂಡ ವಿಶ್ವಕ್ಕೆ ಗುರುವಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಒಬಾಮಾರವರ ಒಬ್ಬರು ಪರ್ಸ್ನಲ್ ಡಾಕ್ಟ್ರು ಇಲ್ಲಿ ಯಾವುದೋ ಒಂದು ಕಾನ್ಫರೆನ್ಸಿಗೆ ಬಂದಾಗ ಬೆಂಗಳೂರಿಗೆ ಅವ್ರಿಗೆ ಎದೆ ನೋವು ಕಾಣಿಸ್ಕೊಂಡಾಗ ಅವರು ಇಮಿಡಿಯೇಟಾಗಿ ಜಯದೇವ ಕರ್ಕೊಂಡು ಹೋಗ್ತಾರೆ. ಅಲ್ಲಿ CN Manjunath ಅವರೇ ಬಂದು ಅವ್ರನ್ನ ರಿಸೀವ್ ಮಾಡಿಕೊಂಡು ಅವ್ರಿಗೆ ಏನೇನು ಬೇಕೋ ಅದನ್ನು ಕೆಲವು ನಿಮಿಷಗಳಲ್ಲಿ ಎಲ್ಲ ಟೆಸ್ಟ್ಗಳನ್ನು ಮಾಡಿ ಅವ್ರಿಗಿದ್ದಂತಹ ತೊಂದರೆ ಏನು ಅಂತ ಹೇಳಿ ಅವ್ರಿಗೆ ಅದಕ್ಕೆ ಪರಿಹಾರ ಕೊಡ್ತಾರೆ. ಆಗ ಒಬಾಮರವರೇ ಫೋನ್ ಮಾಡಿ CN Manjunath ಅವ್ರಿಗೆ thanks ಹೇಳ್ತಾರೆ. ನಮ್ಮ ದೇಶದಲ್ಲಿ ಇದು ಸಾಧ್ಯ ಇರಲಿಲ್ಲ, ಇಷ್ಟು ಸುಲಭವಾಗಿ ಒಬ್ಬರು ಎಕ್ಸ್ಪರ್ಟನ್ನು ಭೇಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ನಮ್ಮಲ್ಲಿ, ನಾವು ಈ ಥರ ಒಂದು ಪರಿಸರವನ್ನು ನಿರ್ಮಾಣ ಮಾಡಬೇಕು ಆರೋಗ್ಯಕ್ಕೆ ಅಂತ ಹೇಳ್ತಾರೆ.
ಕಾರ್ಯಕ್ರಮವನ್ನು ಶಾಸಕ ಗಣಿತ ರವಿಕುಮಾರ್ ಗೌಡ ಉದ್ಘಾಟಿಸಿದರು.
ಜನೋಪಯೋಗಿ ಭಾಳ ಯುದ್ಧ ಪೀಡಿತ ದೇಶಗಳಲ್ಲೆಲ್ಲ ಆರೋಗ್ಯ ಕೊಡೋದು, ಸೈನಿಕರನ್ನ ಚಿಕಿತ್ಸೆ ಕೊಡೋದು, ಯುದ್ಧ ಪೀಡಿತ ದೇಶಗಳಲ್ಲಿ ನಾಗರಿಕರನ್ನ ಸಂತೈಸುವಂಥ ಒಳ್ಳೊಳ್ಳೆ ಕೆಲಸಗಳನ್ನ ದೇಶ ವಿದೇಶಗಳಲ್ಲಿ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಮಂಡ್ಯದಲ್ಲೂ ಮಾಡ್ತಾ ಇರೋದು ಭಾಳ ಸಂತೋಷದ ವಿಚಾರ. ಅದೇ ರೀತಿ ಬಸವೇಶ್ವರ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘದವರು ಇದಕ್ಕೆ ಬೆಂಬಲ ಕೊಟ್ಟಿರೋದಕ್ಕೂ ಖುಷಿ ಆಗ್ತದೆ. ಈ ಹಿಂದೆ ವೀರಶೈವ ಮಹಾಸಭಾ ಸಮ್ಮೇಳನದಲ್ಲಿ ನಾನು 1 ಕೋಟಿ ರೂಪಾಯಿಯನ್ನ ಬಸವ ಭವನಕ್ಕೆ ಘೋಷಣೆ ಮಾಡಿದೆ. ಈಗ 50 ಲಕ್ಷ ರೂಪಾಯಿಯನ್ನ ಮೊದಲ ಕಂತನ್ನ ಬಿಡುಗಡೆ ಮಾಡಿದ್ದೀನಿ.
ಈ ಸಂದರ್ಭದಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ನಗರಸಭಾ ಮಾಜಿ ಅಧ್ಯಕ್ಷರಾದ ಬಿ ಸಿದ್ದರಾಜು, ಕಾರ್ಯದರ್ಶಿ ಡಾ ಗೋಪಾಲಕೃಷ್ಣ ಗುಪ್ತಾ, ಶ್ರೀ ಜಗದ್ಗುರು ಬಸವೇಶ್ವರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಷಡಕ್ಷರಿ, ಅಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಕೆಟಿ ಹನುಮಂತು, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯ ಅಧ್ಯಕ್ಷರಾದ Mangala M, Yogish MS Shivaprakash, doctor S Hema, doctor MD Chandregowda, doctor Ravindra B Gowda, doctor S Harish, doctor MS Yogendra Kumar, doctor MS Sonali Uchil, doctor Tejas Jaishankar, doctor Shashikumar, doctor K Yashwant, Mamata ಇನ್ನಿತರರಿದ್ದರು.